ಇನ್ನು ಕೊಲೆ ಕೇಸ್ನಲ್ಲಿ ದಚ್ಚು ಜೈಲು ಪಾಲಾಗಿ ಅರವತ್ತು ದಿನಗಳೇ ಕಳೆದು ಹೋಗಿವೆ. ಜೈಲಿನಲ್ಲಿ ಹೈರಾಣಾಗಿರುವಂತಹ ದಾಸ ಮನೆ ಊಟ ಬೇಕು ಅಂತ ಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ದರ್ಶನ್ ಮನೆ ಊಟದ ಕನಸು ಮತ್ತೆ ಭಗ್ನವಾಗಿದೆ.
ಅರವತ್ತು ದಿನದಿಂದ ಮನೆ ಊಟ ಸಿಗದೆ ದಾಸನ ಒದ್ದಾಟ. ದರ್ಶನ್ಗೆ ಸೆಪ್ಟೆಂಬರ್ ಐದರವರೆಗೆ ಜೈಲೂಟವೇ ಗತಿ. ಮನೆ ಊಟ ಇಲ್ಲ, ತಿನ್ನೋಕೆ ತಟ್ಟೆ ಇಲ್ಲ, ಮಲಗೋದಕ್ಕೆ ಹಾಸಿಗೆ ಇಲ್ಲ. ಅರವತ್ತು ದಿನದಿಂದ ಜೈಲಲ್ಲಿ ವಿಲವಿಲ ಅಂತ ಇರುವ ದರ್ಶನ್ಗೆ ಮತ್ತೆ ಜೈಲೂಟವೇ ಗತಿಯಾಗಿದೆ. ಇವತ್ತು ವಿಚಾರಣೆ ನಡೆಸಿದ ಹೈಕೋರ್ಟ್ ಏಕಸದಸ್ಯ ಪೀಠ ಸೆಪ್ಟೆಂಬರ್ ಐದಕ್ಕೆ ವಿಚಾರಣೆ ಮುಂದೂಡಿದೆ. ಅಂದ ಹಾಗೆ ಕೊಲೆ ಆರೋಪಿ ದರ್ಶನ್ ಮನೆ ಊಟ, ಚಮಚ, ತಟ್ಟೆ, ಹಾಸಿಗೆ ಬೇಕು ಅಂತ ಅರ್ಜಿ ಸಲ್ಲಿಸಿದ್ದ. ಹತ್ತು ದಿನದಲ್ಲಿ ವರದಿ ನೀಡುವಂತೆ ಹೈಕೋರ್ಟ್ ಜೈಲಧಿಕಾರಿಗಳಿಗೆ ಸೂಚಿಸಿತ್ತು. ಜೈಲಧಿಕಾರಿಗಳು ವರದಿಯನ್ನು ನೀಡಿದ್ರು. ಹಾಗಾದ್ರೆ ಜೈಲಧಿಕಾರಿಗಳು ನೀಡಿದ ವರದಿಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ವೈದ್ಯಾಧಿಕಾರಿಗಳ ಸಲಹೆಯಂತೆ ಕೊಲೆ ಆರೋಪಿ ದರ್ಶನ್ಗೆ ಪೌಷ್ಟಿಕ ಆಹಾರ ನೀಡಲಾಗ್ತಾ ಇದೆ. ಹಾಲು, ಮೊಟ್ಟೆ, ಬ್ರೆಡ್, ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ಗಳನ್ನ ಕೊಡಲಾಗ್ತಾ ಇದೆ. ಬಂಧಿತ ಕೊಲೆ ಆರೋಪಿಯಾಗಿದ್ದು ಮನೆ ಊಟ ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ ಜೈಲಧಿಕಾರಿಗಳು ವರದಿ ನೀಡಿದ್ದಾರೆ. ಜೈಲಧಿಕಾರಿಗಳು ಮನೆ ಊಟ ನಿರಾಕರಿಸಿದ್ದಾರೆ ಅಂತ ರಾಜ್ಯ ಅಭಿಯೋಜಕ ಬೆಳ್ಳಿಯಪ್ಪ ಹೈಕೋರ್ಟ್ಗೆ ಮಾಹಿತಿ ನೀಡಿದ್ದಾರೆ. ಜೈಲಧಿಕಾರಿಗಳ ವರದಿ ನೋಡಬೇಕು, ವಾದ ಮಂಡಿಸುವುದಕ್ಕೆ ಸಮಯ ಬೇಕು ಅಂತ ದರ್ಶನ್ ಪರ ವಕೀಲರು ಹೇಳಿದ್ದಾರೆ. ಇದರಿಂದ ಸೆಪ್ಟೆಂಬರ್ ಐದಕ್ಕೆ ವಿಚಾರಣೆ ಮುಂದೂಡಲಾಯಿತು. ಮೂರು ದಿನದ ಒಳಗೆ ಬರಲಿದೆ ಸಂಪೂರ್ಣ ಎಫ್ಎಸ್ಎಲ್ ರಿಪೋರ್ಟ್. ನಟ ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಎಲ್ಲಾ ಸಿದ್ಧತೆಯೂ ನಡೀತಾ ಇದೆ. ಈಗಾಗಲೇ ಶೇಕಡ ಎಪ್ಪತ್ತರಷ್ಟು ಎಫ್ಎಸ್ಎಲ್ ರಿಪೋರ್ಟ್ ಪೊಲೀಸರ ಕೈ ಸೇರಿದೆ. ಇನ್ನುಳಿದಂತೆ ಶೇಕಡ ಮೂವತ್ತರಷ್ಟು ಎಫ್ಎಸ್ಎಲ್ ರಿಪೋರ್ಟ್ಗಾಗಿ ಪೊಲೀಸರು ಕಾಯ್ತಾ ಇದ್ದಾರೆ. ಮೂರು ದಿನದಲ್ಲಿ ಹೈದರಾಬಾದ್ನಿಂದ ಎಲೆಕ್ಟ್ರಾನಿಕ್ ವಸ್ತುಗಳ ವರದಿ ಬರುವ ಸಾಧ್ಯತೆ ಇದೆ. ಈ ಮಧ್ಯೆ ಪೊಲೀಸರು ಆರೋಪಿಗಳ ಗುರುತು ಪತ್ತೆ ಹಚ್ಚುವ ಕಾರ್ಯವೂ ಮುಗಿದಿದೆ. ಎಲ್ಲ ಆರೋಪಿಗಳ ಗುರುತನ್ನ ಸಾಕ್ಷಿಗಳು ಮತ್ತು ಪ್ರತ್ಯಕ್ಷದರ್ಶಿಗಳು ಪತ್ತೆ ಮಾಡಿದ್ದಾರೆ. ರಮೇಶ್ ಜೊತೆ ಪ್ರದೀಪ್ ಚಿಕ್ಕಾಟಿ, ಟಿವಿ ನೈನ್, ಬೆಂಗಳೂರು.